ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಒಂದು 12 ಗಂಟೆ ಆಗಿದೆ. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಬೆಳಗಿಂದ ಬಂದು ಸೊರೆಕಾಯಿನ ಕೊಯ್ದ್ರಿ, ಸೊರೆಕಾಯಿ ಎಲ್ಲ ಕೊಯ್ದ್ಬಿಟ್ಟು ನೆಕ್ಸ್ಟ್ ಎಲ್ಲ ಬ್ಯಾಗ್ಸ್ ಪ್ಯಾಕಿಂಗ್ ಮಾಡಿ ನೆಕ್ಸ್ಟು ಗಾಡಿಗೆ ಬರೋಕ್ಕೋಸ್ಕರ ಕಾಯ್ತಾ ಇದ್ದೀನಿ, ವೇಟಿಂಗ್ ಮಾಡ್ತಾ ಇದ್ದೀವಿ. ಇನ್ನು ಬಂದು ಗಾಡಿ ಬರಲಿಲ್ಲ ನೋಡಿ, ಎಷ್ಟು ಬಾಕ್ಸ್ಗಳು ಸಿಕ್ಕಿದ್ದಾವೆ. ಆದರೆ ಈ ತರಕಾರಿ ಬೆಲೆಗಳು ಆಲ್ಮೋಸ್ಟ್ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಇವಾಗ ಏನು ಬೆಲೆ ಇದೆ ಅಂತ. ಇಲ್ಲಿ ಇಷ್ಟು ಬಾಕ್ಸ್ಗಳನ್ನ ಎತ್ಕೊಂಡು ಹೋದರೆ ಮಾರ್ಕೆಟ್ಗೆ ಒಂದು ಪ್ಯಾಕೆಟ್ ಬಿರಿಯಾನಿಗೆ ಒಂದು ಕ್ವಾರ್ಟ್ರ್ ಎಣ್ಣೆಗೆ ಸೇರೋಗುತ್ತೆ ಅಷ್ಟೇ. ಯಾಕಂದರೆ ಪ್ರತಿಯೊಂದು ತರಕಾರಿ ಕೂಡ ಎಲ್ಲ ನೆಲ ಕಚ್ಕೊಬಿಟ್ಟಿದೆ. ಅದೇನು ದರಿದ್ರ ಮುಚ್ಕೊಂತೋ, ಅದೇನು ತರಕಾರಿಗಳಿಗೆ ಯಾರು ಮಾಟ ಮಂತ್ರ ಮಾಡಿಸಿದ್ರೋ ಗೊತ್ತಿಲ್ಲ. ಪ್ರತಿಯೊಂದು ತರಕಾರಿಗೂ ಏನ
ಬಿರಿಯಾನಿ ಎಣ್ಣೆ ಡಿಲೀಟ್ ಮಾಡಿ ಮುಚ್ಕೊಂಡು.
ಆರಾಮಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ, ವ್ಲಾಗ್ ಮಾಡಕ್ಕೆ ಬಿಡು, ಸೆಂಟ್ರಾಗಿ ಬಾಯ್ ಹಾಕ್ಬೇಡ. ಯಾರಿಗೆ ಹೇಳ್ತಾ ಇದ್ದೀನಿ ಅನ್ಕೊಂಡ್ರ, ನಮ್ಮ ಮಿಸ್ಸಸ್ಗೆ. ಇಲ್ಲಿ ಬಂದು ಕುತ್ಕೊಂಡು ಅವಾಗಿಂದ ಲಚ್ಚರ್ ಕೊಡ್ತಾ ಇದ್ದಾರೆ. ನಮ್ಮ ಪಾಡಕ್ಕೆ ನಾವು ವ್ಲಾಗ್ ಮಾಡ್ತಾ ಇದ್ದೀರಿ. ಹಲೋ ಮೇಡಮ್, ಈ ಕಡೆ ತೋರಿಸಿ ಮುಖ. ಹಲೋ, ಓಕೆ, ಅವ್ರ ಮುಖ ತೋರಿಸಲ್ಲ, ಅದಾಗಲ್ಲ. ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಏನಂದರೆ ಪ್ರತಿಯೊಂದು ತರಕಾರಿ ಕೂಡ ಎಲ್ಲ ಆಲ್ಮೋಸ್ಟ್ ಬಿದೋಗಿದೆ. ಯಾವುದೂ ಒಂದು ತರಕಾರಿಗೂ ಕೂಡ ಬೆಲೆ ಇಲ್ಲ. ಏನಂದರೆ ಒಂದು ಬಾಕ್ಸ್ಗೆ ಮಾರ್ಕೆಟ್ಗೆ ಹೋಗಿ ತಲುಪಬೇಕಾದ್ರೆ ಸುಮಾರು ಒಂದು 200 ರೂಪಾಯಿ ಖರ್ಚು ಬರುತ್ತೆ. ಅದೆಲ್ಲ ಹೋದರೆ ಅದೇ ಹೇಳಿದ್ನಲ್ಲ, ನೆಕ್ಸ್ಟು ಅಷ್ಟಕ್ಕೆ ಮಾತ್ರ ಸಿಗೋದು. ಅಂದರೆ ಒಂದು ಪ್ಯಾಕೆಟ್ ಬಿರಿಯಾನಿಗೆ ಒಂದು ಕ್ವಾರ್ಟರ್ ಎಣ್ಣೆಗೆ ಕರೆಕ್ಟಾಗಿರುತ್ತೆ ಅಷ್ಟೇ. ಮಾರ್ಕೆಟ್ಗೆ ಏನಾದರೂ ಹೋದರೆ ಇದನ್ನ ಎತ್ಕೊಂಡು ಯಾವ್ದೇನು ಅನ್ನೋದು ಗೊತ್ತಿಲ್ಲ, ಅದೇನು ಮಾಟ ಮಂತ್ರ ಆಯಿತೋ ಗೊತ್ತಿಲ್ಲ. ತರಕಾರಿಗಳು ಪ್ರತಿಯೊಂದು ಕೂಡ ತರಕಾರಿ ಬಿದೋಗಿದೆ. ಒಂದೇ ಒಂದು ತರಕಾರಿಗೂ ಕೂಡ ಬೆಲೆ ಅನ್ನೋದು ಪಾಪ ಇಲ್ಲೇ ಇಲ್ಲ. ಅದರಲ್ಲೂ ಏನಂತ ಹೇಳಿದ್ರೆ ಚಪ್ರ ಬದನೆಕಾಯಿ ಆಗದವ್ರು ಮಾತ್ರ ರೈತರು ಫುಲ್ಲು ಸೋಲ್ಡ್ ಔಟು. ಯಾಕಂತ ಹೇಳಿದ್ರೆ ಒಂದು ಮೂಟೆ ಬಂದು 70 ರೂಪಾಯಿ, 80 ರೂಪಾಯಿ, 150 ರೂಪಾಯಿ ಲಾಸ್ಟು, 150 ರೂಪಾಯಿ ಲಾಸ್ಟು ಒಂದು ಪ್ಯಾಕೆಟು, ಒಂದು ಮೂಟೆ ಒಂದು. ಅದರಲ್ಲಿ ಏನಂತ ಹೇಳಿದ್ರೆ 70 ರೂಪಾಯಿ ಬಾಡಿಗೆ ಹೋಗುತ್ತೆ, 150 ರೂಪಾಯಿ ಹೋಗುತ್ತೆ ಇವತ್ತು ಒಂದು ಮೂಟೆ. 70 ರೂಪಾಯಿ ಬಂದು ಬಾಡಿಗೆ ಹೋಗುತ್ತೆ. ಅದಾದಮೇಲೆ ಒಂದು 15 ರೂಪಾಯಿ ಬಂದು ಕಮಿಷನ್ನು, ಚೀಲ, ಆಳುಗಳು ಎಲ್ಲ ನೋಡೋಕೆ ಹೋದರೆ ಇನ್ನು ಕೈಯಿಂದ ಹೋಗುತ್ತೆ. ಅದಕ್ಕೆ ಬಂದಿರೋ ಒಂದು ಪರಿಸ್ಥಿತಿ ಇನ್ನೊಂದು ಪ್ರತಿಯೊಂದು ಯಾವ ತರಕಾರಿಗೂ ಕೂಡ ಬಂದಿಲ್ಲ. ಅಷ್ಟೇ ಇಷ್ಟ ಇದ್ದಾವೆ. ಆದರೆ ಚಪ್ರ ಬದನೆಕಾಯಿಗಂತೂ ಫುಲ್ಲು ಇಲ್ಲ ಅಂತಲೇ ಹೇಳ್ಬೋದು. ಓಕೆ, ಸುಮಾರು ಪೊಂಗಲ್ ಬಂದಿದ್ದೆ, ಅಂದರೆ ಸಂಕ್ರಾಂತಿ ಬಂದಿದ್ದೆ, ಅವತ್ತು ಬಿದ್ದಿರೋ ತರಕಾರಿಗಳು ಇವತ್ತಿಗೂ ಕೂಡ ಎದ್ದಿಲ್ಲ, ಎಲ್ಲ ಕಂಬಳಿ ಹೊಚ್ಕೊಂಡು ಮಲ್ಕೊಂಬಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಅದೇನಾಗೋಯ್ತೋ ಏನಿಲ್ಲ ಒಂದು ಕೂಡ ಗೊತ್ತಿಲ್ಲ.
ಇನ್ನು ಅದು ಯಾವಾಗ ಈ ತರಕಾರಿಗಳಿಗೆ ಬೆಲೆ ಬರೋದೋ, ನಮ್ಮ ರೈತರು ಯಾವಾಗ ನಿಟ್ಟುಸಿರು ಬಿಡ್ತೀವೋ ಗೊತ್ತಿಲ್ಲ. ಯಾಕಂತೇಳಿದ್ರೆ ಬೆಳೆದೋ ಬೆಳೆದೋ ನಾವಂತೂ ಸುಸ್ತಾಗೋಗಿದ್ದೀವಿ. ಅಂದರೆ ನಮ್ಮ ರೈತರ ಭವಿಷ್ಯ ಗೊತ್ತಲ್ವ, ಯಾವುದೇ ಏನಾದರೂ ಬೆಳೀಲಿ ಬೆಲೆ ಸಿಗುತ್ತೋ ಬಿಡುತ್ತೋ ಅದು ಒಂಥರ ಲ್ಯಾಟ್ರಿ ಇದ್ದಂಗೆ. ರೇಟ್ ಸಿಗದಿರೋ ಇರೋದು ಕಟ್ಟಿಟ್ಟ ಬುದ್ಧಿ ಅಂತಲೇ ಹೇಳ್ಬೋದು ನಮಗೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ನೋಡೋಣ, ಇನ್ನೂ ಕಾದು ನೋಡಬೇಕು. ಆಲ್ಮೋಸ್ಟು ಎಲ್ಲ ಇವತ್ತು ಕೊಯ್ದಾಕಿದ್ರಿ ತೋಟದಲ್ಲಿ. ಇವತ್ತು ಸೋರೆಕಾಯಿಗಳು ಕಾಣಿಸ್ತಿಲ್ಲ, ಸೋರೆಕಾಯಿಗಳು ಬಂದು ತೋಟದಲ್ಲಿ ಏನು ಕಾಣಿಸ್ತಿಲ್ಲ. ಇನ್ನು ನಾಳೆ ಇಲ್ಲ ನಾಳಿದ್ದು ಮತ್ತೆ ಕೊಯ್ಬೇಕು. ಓಕೆ, ಸೊ ನಮಗೆ ಬಾಕ್ಸ್ಗಳು ನೋಡಬೇಕು. ಮತ್ತು ಗಾಡಿಗಳವರು ಒಬ್ಬರು ಉದ್ಧಾರ ಆಗ್ತಾರೆ ಅಷ್ಟೆ. ಗಾಡಿಗಳವರು ಮತ್ತು ಈ ಬಾಕ್ಸ್ಗಳವರು ಉದ್ಧಾರ ಆಗ್ತಾರೆ. ರೈತರಂತೂ ಉದ್ಧಾರ ಆಗೋದು ಸುಳ್ಳು, ರೈತರು ಉದ್ಧಾರ ಆಗಲ್ಲ. ಮತ್ತು ಮಂಡಿಗಳವರು ಕೂಡ ಅವ್ರಿಗೂ ಅಷ್ಟಕ್ಕಷ್ಟೇ ಕಮಿಷನ್ನು ಅಲ್ವಾ, ಅವರು ಕೂಡ ಅಷ್ಟಕ್ಕಷ್ಟೇ ಉದ್ಧಾರ ಆಗೋದು. ಈ ಗಾಡಿಗಳವರು ಮತ್ತು ಈ ಬಾಕ್ಸುಗಳವರು ಚೆನ್ನಾಗಿ ಉದ್ಧಾರ ಆಗ್ತಾರೆ. ಯಾಕಂತ ಹೇಳಿದ್ರೆ ರೇಟ್ ಹೇಗಾದರೂ ಇರಲಿ, ಇವ್ರಿಗೆ ಮಾಮೂಲಿ ಬರೋ ಬಾಡಿಗೆ ಬಂದ್ಬಿಡುತ್ತಲ್ವ. ಓಕೆ, ಇವತ್ತಿನ ಒಂದು ರೋಟೀನ್ ಬಂದು ಇದಾಗಿತ್ತು. ಇನ್ನು ಗಾಡಿ ಬರೋದು ಯಾವಾಗ ಬರ್ತೈತೋ ಗೊತ್ತಿಲ್ಲ. ಅವ್ರಿಗೂ ಪಾಪ ಏನಂದರೆ ಲೋಡ್ಗಳಿಲ್ಲ, ಲೋಡ್ಗಳಿದ್ರೆ ಇಷ್ಟೊತ್ತಿಗೆಲ್ಲ ಊರಿಗೆ ಮುಂಚೆ ಓಡ್ಬಂದ್ಬಿಡೋರು. ಅವ್ರಿಗೂ ಲೋಡ್ಗಳಿಲ್ಲ, ಅವರು ಸ್ವಲ್ಪ ನಿಧಾನ ಮಾಡ್ತಾರೆ. ಯಾಕಂತೇಳಿದ್ರೆ ಬೇರೆ ತೋಟಗಳಲ್ಲಿ ಇನ್ನೊಂದು ಸ್ವಲ್ಪ ತರಕಾರಿಗಳು ಇನ್ನೊಂದು ಮೂಟೆನೋ ಎರಡು ಮೂಟೆನೋ ಜಾಸ್ತಿ ಆಗಲಿ ಅಂತ ಪಾಪ ಅವರು ಕೂಡ ಕಾಯ್ತಾರೆ, ವೆಯ್ಟಿಂಗ್ ಮಾಡ್ತಾರೆ. ಈಗೆಲ್ಲ ಬಂದು 1 ಗಂಟೆ ಸೀಸನ್ ಇದ್ದಾಗ 12 ಗಂಟೆಗೆಲ್ಲ ಬಂದ್ಬಿಡ್ತಾರೆ ಗಾಡಿಗಳವರು ಕೂಡ. ಓಕೆ, ಪ್ರತಿಯೊಬ್ಬರಿಗೂ ಕೂಡ ರಿಸ್ಕ್ ಆಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ. ಸಿಕ್ಕಾಪಟ್ಟೆ ಬಿಸಿಲಂತೂ ಜಾಸ್ತಿ ಆಗ್ತೈತೆ. ಇನ್ಮೇಲೆ ಕೇಳಬೇಕಾ, ಇದೇ ಒಂದು ಬಿಸಿಲು ಇದ್ದೇ ಇರುತ್ತೆ. ಓಕೆ, ಇನ್ನು ಗಾಡಿ ಬಂದಾಗ ಬಾಕ್ಸ್ಗಳು ಎತ್ತಾಕ್ಬಿಟ್ರೆ ನಮ್ಮ ಕೆಲಸ ಮುಗಿಯುತ್ತೆ. ಆರಾಮಾಗಿ ಮನೆಗೆ ಹೋಗಿ ಮಲ್ಕೊಂಡ್ಬಿಡೋಣ ಒಂದಷ್ಟೊತ್ತು. ಈ ಬಿಸಿಲಲ್ಲಿ ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ, ನಿಮಗೆ ಗೊತ್ತಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಈ ಒಂದು ಬಿಸಿಲಲ್ಲಿ ಕೆಲಸ ಮಾಡೋಕ್ಕೆ ಬೇಜಾರು. ತಿರ್ಗಾ ಸಂಜೆ ಬಂದು ಮತ್ತೆ ಇನ್ನೊಂದು ಸ್ವಲ್ಪ ಏನಾನ ಕೆಲಸ ಮಾಡಿ ಮತ್ತೆ ಮನೆಗೆ ಹೋಗೋಣ. ಅಂದರೆ ನಮ್ಮ ರೈತರದ್ದು ಒಂಥರ ಈ ದರ್ಬಾರ್ ಚೆನ್ನಾಗಿದೆ. ರೈತರ ದರ್ಬಾರು ಒಂಥರ ರಾಜನ ದರ್ಬಾರ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಒಂದು ಅಷ್ಟೊತ್ತು ಮಾಡು, ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಆಗೋ, ತಿರ್ಗಾ ಸಂಜೆ ಬಂದು ಇನ್ನೂ ಸ್ವಲ್ಪ ಮಾಡು, ಆ ರೀತಿಯಾಗಿ. ಏನಂದರೆ ನಮ್ಮನ್ನು ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಮಾಡೋರಂತೂ ಮೊದಲೇ ಇಲ್ಲ. ಇಲ್ಲಿ ಬಾಸುಗಳು ನಾವೇ, PAಗಳು ನಾವೇ, ಓನರ್ಗಳು ನಾವೇ, ಆಳು ನಾವೇ ಅಲ್ವಾ. ನಮ್ಮದು ಒಂಥರ ಜೀವನ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಬೆಲೆ ಏನಾದರೂ ಕಮ್ಮಿ ಆದಾಗ ಸ್ವಲ್ಪ ಬೇಜಾರಾಗುತ್ತೆ. ಓಕೆ, ಇದೇನು ನಮಗೇನು ಹೊಸ್ದಲ್ಲ, ಪ್ರತಿ ವರ್ಷ ಕೂಡ ಇದು ಮಾಮೂಲಿ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬ ಆಗಿದೆ ಅಂದರೆ, ಸಂಕ್ರಾಂತಿ ಹಬ್ಬ ಬಂದಿದೆ ಅಂದರೆ ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗುತ್ತೆ. ಸುಮಾರು ಅದನ್ನು ಎದ್ದು ಓಡಾಡೋದಕ್ಕೆ 1 ತಿಂಗಳು 2 ತಿಂಗಳು ಬೇಕಾಗುತ್ತೆ. ಇವಾಗ ಕಂಬಳಿ ಹಚ್ಕೊಂಡು ಆರಾಮಾಗಿ ಮಲ್ಕೊಂಬಿಟ್ಟಿದೆ. ರೇಟುಗಳೆಲ್ಲ ಬೆಲೆ ಒಂದಕ್ಕೂ ಇಲ್ಲ. ಅಂದರೆ ರೈತರಿಗೆ ಏನೂ ಕೂಡ ಸಿಗೋದಿಲ್ಲ ಈ ಒಂದು ಟೈಮಲ್ಲಿ. ಇನ್ನು ತೋಟದಲ್ಲಿ ಬಿಡೋಕ್ಕಾಗಲ್ಲ, ಯಾವುದೋ ಒಂದು ಕೊಯ್ದ್ಬಿಟ್ಟು ಮಾರ್ಕೆಟ್ ಕಳಿಸ್ತಾ ಇರ್ತೀವಿ. ಯಾವುದೋ ಬರೋದು ಉಪ್ಕ ಮೆಣಸಿನ್ಕಾಯಿಗೆ ಆತೈತೆ ಅಷ್ಟೇ. ಅಲ್ಲಿ ಬರೋ ದುಡ್ಡುಗಳು ಉಪ್ಕ ಮೆಣಸಿನ್ಕಾಯಿ ಜಾಸ್ತಿ ಆಗುತ್ತೆ.
ಬಿರಿಯಾನಿ ಅಂತೂ ತಿನ್ನೋಕ್ಕಾಗಲ್ಲ. ಉಕ್ಕ ಮೆಣಸಿನ್ಕಾಯಿ ಗೊಜ್ಜಿಸ್ಕೊಂಡು ತಿನ್ಬೋದು ಅಷ್ಟೆ ನಮ್ಮ ಇವಾಗ ಇರೋ ಒಂದು ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಓಕೆ, ಏನು ಮಾಡೋಕ್ಕಾಗಲ್ಲ, ಇದು ಪ್ರತಿ ವರ್ಷ ಮಾಮೂಲಿ ಅಂತಲೇ ಹೇಳ್ಬೋದು. ನಾವು ಹುಟ್ಟಿದಾಗಿಂದ ನೋಡಿ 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 ನಮಗಂತೂ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ. ನಾವು ಕೂಡ ಅದಕ್ಕೆ ಚೆನ್ನಾಗಿ ಹೊಂದ್ಕೊಂಬಿಟ್ಟಿದ್ದೀವಿ. ಬೇರೆ ಹಬ್ಬ ಬಂದರೆ, ಪ್ರತಿಯೊಂದು ಬೇರೆ ಹಬ್ಬ ಎಲ್ಲ ಬಂದರೆ ನಮಗೆ ತುಂಬ ಖುಷಿ ಆಗುತ್ತೆ. ಆದರೆ ಈ ಸಂಕ್ರಾಂತಿ ಹಬ್ಬ ಬಂದರೆ ಸ್ವಲ್ಪ ನೋವಾಗುತ್ತೆ. ಯಾಕಂದರೆ ಪ್ರತಿಯೊಂದು ತರಕಾರಿ ಕೂಡ ಬಿದ್ದೋಗುತ್ತೆ. ಯಾಕಪ್ಪ ಈ ಸಂಕ್ರಾಂತಿ ಹಬ್ಬ ಬಂದಾಗ ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಯಾಕೆ ರೀಸನ್ ಅಂತ ಹೇಳಿದ್ರೆ, ಮೇನ್ ರೀಸನ್ ಬಂದು ತಮಿಳ್ನಾಡವ್ರಿಗೆ ಇದು ದೊಡ್ಡ ಹಬ್ಬ ಅಂದರೆ ಪೊಂಗಲ್. ಈ ಒಂದು ಪೊಂಗಲ್ಗೆ ಪ್ರತಿಯೊಬ್ಬರು ಕೂಡ ಅಂದರೆ ಇವಾಗ ನಾವು ಕಳಸೆಪಾಳ್ಯ ಮಾರ್ಕೆಟಲ್ಲಿ ತುಂಬ ನಾವು ಜಾಸ್ತಿ ನೋಡೋದು ಅಂತ ಹೇಳಿದ್ರೆ, ಜಾಸ್ತಿ ಜನ ನೋಡೋದಂದರೆ ಎಲ್ಲ ತಮಿಳವ್ರೆ. ಅವರೆಲ್ಲ ಬಂದು ಊರುಗಳಿಗೆ ಹೊರ್ಟೋಗ್ತಾರೆ. ಊರುಗಳಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ 15 ದಿನ 20 ದಿನ ತಿಂಗಳು ಮತ್ತು ಬೆಂಗಳೂರು ಕಡೆ ಬರೋದವರು ಅಷ್ಟು ನಿಧಾನ ಆಗುತ್ತೆ. ಅಷ್ಟು ದಿನ ಅಲ್ಲಿರ್ತಾರೆ. ಅವರು ಅಲ್ಲಿಂದ ಬರೋವರೆಗೂ ಕೂಡ ತರಕಾರಿ ಬೆಲೆ ಅಂತೂ ಎಕ್ಕೋದಿಲ್ಲ. ಅವ್ರು ಬರಬೇಕು, ತಮಿಳ್ನಾಡವ್ರು ಬರಬೇಕು, ಅಲ್ಲಿ ಚಿಲ್ಲರೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು, ಪಾರ್ಸಲ್ಗಳು ಎತ್ತಬೇಕು. ಆ ರೀತಿಯಾಗಿ ಎತ್ತಿದ್ರೆ ಮಾತ್ರ ಪ್ರತಿಯೊಂದು ತರಕಾರಿ ಕೂಡ ಬೆಲೆ ಎಕ್ಕುತ್ತೆ. ಇಲ್ಲಾಂದರೆ ಎಕ್ಕೋದಂತೂ ಇಲ್ಲೇ ಇಲ್ಲ. ಬೀನ್ಸ್ ಬಂದು 900 ರೂಪಾಯಿ 1000 ರೂಪಾಯಿ ಇದ್ದಿದ್ದು ಒಂದು ಮಣ ಇವತ್ತಿನ ದಿನ 15 ರೂಪಾಯಿ 20 ರೂಪಾಯಿ 25 ರೂಪಾಯಿ ಟಾಪ್. ಅಂದರೆ ಅರ್ಧಕ್ಕರ್ಧೆಲ್ಲ ಕಾಲು ಭಾಗ ಇದೆ, ಅರ್ಧಕ್ಕರ್ಧ ಇಲ್ಲ. ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗಿಬಿಟ್ಟಿದೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ಮಧ್ಯಾಹ್ನ 12 ಗಂಟೆ ಆಗ್ತಾ ಬಂದಿದೆ. ಇನ್ನು ನಮ್ಮ ಕುರಿಗಳು ಮೇಕೆಗಳು ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಪಾಪ. ಇನ್ನು ಬ್ಯಾಟಿಂಗ್ ಮಾಡ್ತಾನೆ ಇದ್ದಾರೆ. ಯಾಕ್ರೋ ತಿನ್ಬಿಟ್ಟು ಮಲ್ಕೊಳ್ರೋ. ಇವರೆಲ್ಲ ಹಸಿನ ಸೊಪ್ಪು ತಿಂತಾ ಇದ್ದಾರೆ ಮೇಕೆಗಳು. ನಮ್ಮ ಕುರಿಗಳು ಏನು ಮಾಡ್ತಿದ್ದಾವೆ, ಎಲ್ಲ ಅವರು ಪಾಪ ರಾಗಿ ಹುಲ್ಲು ತಿಂತಾ ಇದ್ದಾರೆ. ಹಂಗೆ ಕೇಳ್ಬೋದು, ಯಾಕೆ ಗುರು ಇವ್ರಿಗೆ ಪಾಪ ರಾಗಿ ಹುಲ್ಲು ಅವ್ರಿಗೆ ಮಾತ್ರ ಸೊಪ್ಪು ಹಾಕಿದೀಯ ಅಂತ. ಏನಂದರೆ ಇವರು ಒಂಥರ ಬಡವ್ರ ಮಕ್ಕಳು ಕುರಿಗಳು. ಕುರಿಗಳು ಹೇಳ್ಬೇಕಂದ್ರೆ ಇವ್ರು ಒಂಥರ ಬಡವ್ರ ಮಕ್ಕಳು. ಬಿರಿಯಾನಿ ಆದರೂ ಹಾಕ್ಬೋದು ಅಥವಾ ಗಂಜಿ ಆದರೂ ಹಾಕ್ಬೋದು, ಏನು ಹಾಕಿದ್ರು ಕೂಡ ಪಾಪ ತಿಂತಾ ಇರ್ತಾರೆ. ಆದರೆ ಇವ್ರವ್ರು ನೋಡಿ, ಇವ್ರೊಂಥರ ಸ್ಟ್ಯಾಂಡರ್ಡ್ ಹೈ ಲೆವೆಲ್. ಇವರು ಬೇರೆ ಸೊಪ್ಪುಗಳೇ ಬೇಕು, ಚೆನ್ನಾಗಿರೋ ಹುಲ್ಲೇ ಬೇಕು. ಇವ್ರೊಂಥರ ಶ್ರೀಮಂತರು, ರಾಯಲ್ ಫ್ಯಾಮಿಲಿ ಇವ್ರದ್ದು. ಆ ಥರ ಈ ಒಂದು ಮ್ಯಾಕೆಗಳು. ಈ ರಾಗಿ ಹುಲ್ಲು ಹಾಕಿದ್ರೆ ಒಂದು ಕಡ್ಡಿ ಕೂಡ ಮುಟ್ಟೋದಿಲ್ಲ. ಅದೇ ಈ ರೀತಿಯಾಗಿ ಸೊಪ್ಪು ಅಥವಾ ಜೋಳ ಕಡ್ಡಿನ ಪಾರಾಮೂಲ ಈ ರೀತಿಯಾಗಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಿತ್ಕೊಂಡು ಕಿತ್ಕೊಂಡು ತಿಂತಾರೆ. ಅದು ಬಿಟ್ಟು ರಾಗಿ ಹುಲ್ಲು ಹಾಕಿದ್ರೆ ಒಂದೇ ಒಂದು ಕಡ್ಡಿ ಕೂಡ ತಿನ್ನಲ್ಲ ಇವರು, ಈ ಜಮುನಾಪುರಿ ಮ್ಯಾಕೆಗಳು. ಯಾಕಂದರೆ ಇವರು ಒಂಥರ ರಾಯಲ್ ಫ್ಯಾಮಿಲಿ ಅಲ್ಲಪ್ಪ, ಅದಕ್ಕೆ. ಓಕೆ, ಇನ್ನು ಮಧ್ಯಾಹ್ನ ಆಗ್ತಾ ಬಂದಿದೆ. ಓಕೆ, ನಮ್ಮ ರೋಟೀನ್ ಬಂದು ಬೆಳಗಿಂದ ಇಷ್ಟಿತ್ತು. ಏನಂದರೆ ಸೋರೆಕಾಯಿ ಕೊಯ್ದು ಅದನ್ನು ಪ್ಯಾಕ್ ಮಾಡಿ ಇಷ್ಟೊತ್ತಾಯಿತು. ಇನ್ನು ಗಾಡಿ ಬಂದು ಹಾಕೊಂಡೋಗಿದೆ ಅಂದರೆ ನಮ್ಮ ಕೆಲಸನೂ ಕೂಡ ಮುಗಿಯುತ್ತೆ. ಈ ಬಿಸಿಲಲ್ಲಿ ವ್ಲಾಗ್ ಮಾಡೋದು ಏನಂತ, ತೋಟದಲ್ಲಿ ಏನು ಕೆಲಸ ಇಲ್ಲ ಇವಾಗ. ಆಲ್ಮೋಸ್ಟ್ ಎಲ್ಲ ಕೂಡ ಮುಗ್ಸಾಕಿದ್ದೀನಿ.
ಇನ್ನು ನಾರು ಉಣ್ಬೇಕು, ನಾರು ಉಣೋವರೆಗೂ ಅಷ್ಟು ಕೆಲಸ ಇರೋದಿಲ್ಲ. ಓಕೆ, ಈ ಬಿಸಿಲಲ್ಲಿ ಇನ್ನೊಂದು ಕೆಲಸ ಇಲ್ಲ, ಇನ್ನೇನು ಮಾಡೋದು? ಆರಾಮಾಗಿ ಗಾಡಿ ಬಂದಮೇಲೆ ಬಾಕ್ಸ್ಗಳನ್ನೆಲ್ಲ ಮಾರ್ಕೆಟ್ಗೆ ಹಾಕ್ಬಿಟ್ಟು ಆರಾಮಾಗಿ ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.